ಪ್ರಿಯ ಆತ್ಮೀಯರೇ, ನನ್ನ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಶುಕ್ರವಾರದಂದೊಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ದೇವರ ದಯದಿಂದ ಇದು naivedya ಕ್ಕೆ ರೆಡಿ ಮಾಡ್ತಿದ್ದೇನೆ. ಬನ್ನಿ ನೋಡುವ. ಸುರುವಿಗೆ ಎರಡು ಸ್ಪೂನ್ ತುಪ್ಪ ಹಾಕಿದ್ದೇನೆ. ನಂತರ ಈ ಡ್ರೈ ಫ್ರೂಟ್ಸನ್ನು, ದ್ರಾಕ್ಷಿ ಸ್ವಲ್ಪ ಫ್ರೈ ಮಾಡಬೇಕು. ಸಿಮ್ಮಲ್ಲಿಟ್ಟಿದ್ದೇನೆ. ಚೂರು ಕಲರ್ ಬಂದರೆ ಸಾಕು. ನನ್ನ ಹತ್ರ ಸ್ವಲ್ಪ ಇತ್ತು, ಹಾಗೆ ನಾನು ಸ್ವಲ್ಪ ಮಾಡಿದೆ. ಇದು ರೆಡಿ ಆಯಿತು. ಈಗ ತೆಗೆದು ಒಂದು ಪಾತ್ರಕ್ಕೆ ಹಾಕುವ. ಒಂದು ಕಪ್ ರವೆ ಕ್ಷೀರ ಮಾಡುವ ಅಂತ. ಅದನ್ನು ಸರಿ ಸಿಮ್ಮಲ್ಲಿಟ್ಟು ಕಲರ್ ಬರುವವರೆಗೆ. ಕಲರ್ ಸ್ವಲ್ಪ ಬಂತು, ಇನ್ನು ತೆಗೆದು ಬೇರೆ ಪಾತ್ರಕ್ಕೆ ಹಾಕಿ ಒಂದೂವರೆ ಕಪ್ಪು ನಾವು ತೆಗೆದ ಸಜ್ಜಿಗೆ ತೆಗ್ದೇವಲ್ಲ, ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪು ಹೈಯಲ್ಲಿಡಿ. ಮೆಲಾನೆ ನೀರು ಕುದೀತಾ ಉಂಟು, ಮೆಲಾನೆ ಹಾಕಿ. ಗಟ್ಟಿಯನ್ನು ಕಟ್ಟುವುದಿಲ್ಲ ಹಾಗೆ. ಸಿಮ್ಮಲ್ಲೇ ಇಡಬೇಕು. ಗಟ್ಟಿ ಆಗ್ತಾ ಬಂತದು. ಈಗ ಒಂದೂವರೆ ಕಪ್ಪು ಶುಗರ್ ಹಾಕಬೇಕು. ಸಿಮ್ಮಲ್ಲೇ ಇರಲಿ. ಈಗ ನೀರು ಬಿಡ್ತದೆ, ಇದು ಸಕ್ಕರೆ ಪಾಕ ಬಿಡ್ತದೆ. ಈಗ ಸ್ವಲ್ಪ ಉಳಿದ ತುಪ್ಪವನ್ನೆಲ್ಲ ಹಾಕಿ. ಕಲರ್ ಹಾಕಿ.
ಸರಿ ಮಗುಚ್ತಾ ಇರಬೇಕು. ಎಲ್ಲ ಕ್ಲೀನ್ ಆಗ್ತಾ ಬಂತು. ಇದು ಆಗ ಹುರಿದಿಟ್ಟ ಡ್ರೈ ಫ್ರೂಟ್ಸು, ಆದಮೇಲೆ ಏಲಕ್ಕಿ, ಪರಿಮಳಕ್ಕೆ ಏಲಕ್ಕಿ. ಸರಿ ಮಗುಚಿ. ಹೇಗೆ ಹೀಗೆ ಬಿಡಿ ಬಿಡಿ ಕಲರ್ ಒಳ್ಳೆ ಬಂತು, ರೆಡಿ ಆಯಿತು. ನೋಡಿ ಹೇಗೆ ಉಂಟು.